ದುರ್ಗಾ ಸಪ್ತಶತಿ ನಾವು ಕಲ್ತಾಗ ನಾವು ಹತ್ತು ಅದರಲ್ಲಿ ನಮಗೆ ಬೆನಿಫಿಟ್ಸ್ ಏನಂತ ನಾನು ಹೇಳ್ತಾ ಬರ್ತೀನಿ. ಶಕ್ತಿ, ಯುಕ್ತಿ, the sixth sense ನಮಗೆ ಸೂಚನೆ ಕೊಡುವಂಥದ್ದು, ನಮ್ಮ ಕಾರ್ಯವೈಖರಿ. ಕಾರ್ಯವೈಖರಿ ಅಂದಾಗ ಏನ್ ಬರುತ್ತೆ? ನಾವು ಮೂರು ಗಂಟೆಗಳ ಕಾಲ ಕೆಲಸ ಮಾಡ್ತಾ ಇದ್ದಿದ್ದು ಅರ್ಧ ಗಂಟೆಯಲ್ಲಿ ಕೆಲಸ ಮಾಡಬಹುದು. ಅದೊಂದು ಶಕ್ತಿ ನಮ್ಮಲ್ಲಿ ಬಿಲ್ಡ್ ಆಗುತ್ತೆ. ಇಂಟರ್ನಲ್ ಎನರ್ಜಿ, ಒಳಗಿರುವ ಎಲ್ಲಾ ಚಕ್ರಗಳ ಶುದ್ಧತೆ ಶುರುವಾಗುತ್ತೆ. ಆಮೇಲೆ ನಮ್ಮ ಒಂದು ಭಾವನೆಗಳು ಬದಲಾಗುತ್ತೆ, ನಮ್ಮ ಮನಸ್ಸಿನ ಶಕ್ತಿ ಹೆಚ್ಚಾಗುತ್ತೆ, ಪಂಚೇಂದ್ರಿಯಗಳ ನಿಗ್ರಹ ಆಗುತ್ತೆ, ಕಾರ್ಯ ಸ್ವರೂಪಕ್ಕೆ ನಾವು ತರಬಹುದು. ನಾವು ಯಾವುದೇ ಕಾರ್ಯ ಮಾಡ್ತೀವಿ ಅಂದಾಗ ಅದನ್ನ ಹಿಂದೆ ಮುಂದೆ ಯೋಚನೆ ಮಾಡ್ದಿರ ಆ ಸ್ವರೂಪವನ್ನ ತಂದು ನಾವು ಕಾರ್ಯಗತ ಮಾಡಿಕೊಡ್ಕೋಬಹುದು. ನಮ್ಮ ಜೀವನದ ಎಲ್ಲಾ ಘಟ್ಟಗಳಲ್ಲಿ ಯಶಸ್ಸು, ಕೀರ್ತಿ ಮತ್ತು ಅಭಿವೃದ್ಧಿಯನ್ನ ನಾವು ನೋಡ್ಬೋದು. ಇದು ದುರ್ಗಾ ಸಪ್ತಶತಿಯಿಂದ ಆಗುವ ಪ್ರಯೋಜನಗಳು. ಜೈ ಜಗದಂಬಾರ್ಪಣ ಮಸ್ತು.